ಬಿಡಿ, ಅವರು ಬಂದಿದ್ದಾರೆ ಸರ್.
ತಾಲೂಕಿನ ದರ್ಖಾಸ್ತ್ ಕಮಿಟಿಯ ಸಭೆಯನ್ನು ಮಾಡಿದ್ವಿ. ನಮ್ಮ chikkaballapura tahsildar madam ಅವರು, ಮಂಚನಹಳ್ಳಿ ತಹಸೀಲ್ದಾರ್ ಮೇಡಮ್ ಅವರು, ನಮ್ಮ ಆರ್ ಐಗಳು, ಇಗಳು ಎಲ್ಲರ ಜೊತೆ form fifty, form fifty three, form fifty seven ಅದೇನು ಅಂತ ಹೇಳಿಬಿಟ್ಟು ಮತ್ತೆ ನಿಮಗೆ ಡೇಟಾ ಹೇಳ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಫಾರಂ ಫಿಫ್ಟಿ ಅಂತ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಫಾರಂ ಫಿಫ್ಟಿ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ಮೂರು ವರ್ಷಕ್ಕಿಂತ ಮುಂಚೆ ಜನರಲ್ ಅವರು, ಒಂದು ವರ್ಷಕ್ಕಿಂತ ಮುಂಚೆ ಎಸ್ ಸಿ ಎಸ್ ಟಿ ಅವರು ಪೊಸೆಷನಲ್ಲಿದ್ದರೆ ಗ್ರ್ಯಾಂಟ್ ಮಾಡ್ಬೋದು ಅಂತ, ಅದು ಫಾರಂ ಫಿಫ್ಟಿ. ಅದಾದಮೇಲೆ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಫಾರಂ ಫಿಫ್ಟಿ ತ್ರೀ ಅಂತ ಬಂತು. ಅದಕ್ಕೂ ಸೇಮ್ ರೂಲ್, ಜನರಲ್ ಅವರಾದರೆ ಮೂರು ವರ್ಷಕ್ಕಿಂತ ಮುಂಚೆ ಪೊಸಿಷನ್ ಇರಬೇಕು, ಎಸ್ ಸಿ ಎಸ್ ಟಿ ಆದರೆ ಒಂದು ವರ್ಷಕ್ಕೆ ಮುಂಚೆ ಪೊಸಿಷನ್ ಇರಬೇಕು. Form fifty, form fifty three ಆದಮೇಲೆ ಎರಡು ಸಾವಿರದ ಐದರಲ್ಲಿ ಫಾರಂ ಫಿಫ್ಟಿ ಸೆವೆನ್ ಅಂತ ಬಂತು. ಈಗ ನಾವು ಫಾರಂ ಫಿಫ್ಟಿ ತ್ರೀ ಕ್ಲಿಯರ್ ಮಾಡಿದ್ಮೇಲೆ ಫಾರಂ ಫಿಫ್ಟಿ ಸೆವೆನ್ಗೆ ಹೋಗ್ಬೇಕು. ಇದು form fifty, form fifty three, form fifty seven ಅಂತ. ಈಗ ಬೇಸ್ಡ್ ಆನ್ ಸ್ಯಾಟಲೈಟ್ ಡೇಟಾ ಇದನ್ನೆಲ್ಲ ಮಾಡಿ ನಾವು ಮೀಟಿಂಗ್ ಮಾಡಬೇಕು. ಈಗ ನಾವು ಫಾರಂ ಫಿಫ್ಟಿ ತ್ರೀನ ಫಸ್ಟ್ ಮೀಟಿಂಗಲ್ಲಿಟ್ಟು ಕ್ಲಿಯರ್ ಮಾಡ್ತೀವಿ. ಫಾರಂ ಫಿಫ್ಟಿ ತ್ರೀಯಲ್ಲಿ ಕಸಬಾ ಅಲ್ಲಿ ಆರುನೂರ ಮೂವತ್ತ್ನಾಲ್ಕು ಅರ್ಜಿ ಇದೆ. ನಂದಿ ಹೋಬಳಿಯಲ್ಲಿ ನಂದಿಯಲ್ಲಿ ಸಾವಿರದ ನಲವತ್ತೆಂಟಿದೆ. ಮಂಡಿಕಲ್ಲಲ್ಲಿ ಐನೂರ ತೊಂಬತ್ತೆರಡು ಇದೆ. ಇದು form fifty three. Form fifty seven ಕಸಬಾ ಅಲ್ಲಿ ಎರಡು ಸಾವಿರದ ಒಂಬೈನೂರ ಒಂಬತ್ತಿದೆ. ನಂದಿಯಲ್ಲಿ ಮೂರು ಸಾವಿರದ ಏಳ್ನೂರ ಎಂಬತ್ತಾರಿದೆ. ಮಂಡಿಕಲ್ಲಲ್ಲಿ ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತಿದೆ. ಇದು ಫಾರಂ ಫಿಫ್ಟಿ ಸೆವೆನ್. ಈಗ ಅರ್ಜಿಗಳು ನಮ್ಮ ಮುಂದೆ ಇರೋದು. ಫಾರಂ ಫಿಫ್ಟಿ ಸೆವೆನ್ಗೆ ರೂಲ್ ಏನು ಅಂದರೆ, ಮೊದಲೆಲ್ಲ ಅವ್ರು ಎಲ್ಲಿದ್ರು ಕೊಡ್ಬೋದಾಗಿತ್ತು. ಫಾರಂ ಫಿಫ್ಟಿ ಸೆವೆನ್ ಗೋಮಾಳದಲ್ಲಿದ್ದರೆ ಮಾತ್ರ ಅಲಾಟ್ ಮಾಡಬೇಕು ಅನ್ನೋ ರೂಲ್ ಇದೆ, ಹೊಸ ಕಾನೂನು. ಅದು ಫಾರಂ ಫಿಫ್ಟಿಗೆ ಫಿಫ್ಟಿ ತ್ರೀಗೆ ಹಂಗಿರಲಿಲ್ಲ. ಗೋಮಾಳ ಅಂದ್ರೆ ಏನು ಅಂದರೆ, ಒಂದು ನೂರು ರಾಸುಗಳಿದ್ರೆ ಒಂದು ಊರಲ್ಲಿ ಮೂವತ್ತು ಎಕರೆ ಮೀಸಲಿಡಬೇಕು. ಮತ್ತೆ ಮಂಚನಹಳ್ಳಿಗೆ ಬಂದರೆ ಐನೂರ ಹನ್ನೆರಡು ಅರ್ಜಿಗಳು ಫಾರಂ ಫಿಫ್ಟಿ ತ್ರೀಯಲ್ಲಿ ಪೆಂಡಿಂಗ್ ಇದೆ. ಎರಡು ಸಾವಿರದ ನಾನ್ನೂರ ಅರವತ್ತಾರು ಫಾರಂ ಫಿಫ್ಟಿ ಸೆವೆನಲ್ಲಿ ಪೆಂಡಿಂಗ್ ಇದೆ. ಇವತ್ತೊಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಿದ್ದೀವಿ.
ಈಗ ಇದರಲ್ಲಿ ನೆಕ್ಸ್ಟ್ ಮೀಟಿಂಗ್ ಒಂದು ತಿಂಗಳಲ್ಲಿ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಇಷ್ಟರಲ್ಲಿ ನಾನು ಎಲ್ರಿಗೂ ಡೈರೆಕ್ಷನ್ ಕೊಟ್ಟಿದ್ದೀನಿ, ಫಸ್ಟ್ ಮೀಟಿಂಗಲ್ಲಿ ಎಷ್ಟು ಫೈಲ್ಸ್ ಆದರೆ ಅಷ್ಟು ತೊಗೊಂಬನ್ರಪ್ಪ, ನಾವು ಬೇಗ ಕ್ಲಿಯರ್ ಮಾಡೋಣ ಅಂತ. ಅದ್ರ ಎಕ್ಸಾಕ್ಟ್ ನಂಬರ್ ನಾನು ನೆಕ್ಸ್ಟ್ ಮೀಟಿಂಗಲ್ಲಿ ಹೇಳ್ತೀನಿ. ಈಗ ಅರ್ಜಿಗಳ ಸಂಖ್ಯೆ ಹೇಳಿದ್ದೀನಿ. ನೆಕ್ಸ್ಟ್ ಮೀಟಿಂಗಲ್ಲಿ ಎಷ್ಟು ಅರ್ಜಿಗಳು ಕ್ಲಿಯರ್ ಮಾಡುತ್ತೋ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ. ನಾನು ನನ್ನ ಕ್ಷೇತ್ರದ chikkaballapura Manchenahalli ರೈತರಿಗೆ ಎಲ್ರಿಗೂ ವಿನಂತಿಸ್ತೀನಿ, ಕಾನೂನು ರೀತಿ ನಿಮ್ಮದಿದ್ರೆ ದಯವಿಟ್ಟು ಯಾರನ್ನೂ ಮಧ್ಯವರ್ತಿಗಳನ್ನ ಯಾರನ್ನೂ ಅವಲಂಬಿಸಬೇಡಿ. ನೀವು ದಯವಿಟ್ಟು ಇಲ್ಲಿ ಎಳ್ಳಷ್ಟು ಭ್ರಷ್ಟಾಚಾರ ಇರಲ್ಲ. ಕ್ಲಿಯರ್ ಆಗಿ ನಿಮ್ದು ಲೀಗಲ್ ಆಗಿ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ಮಾಡ್ಕೊಡ್ತೀವಿ, ಕಾನೂನು ರೀತಿ ಮಾಡ್ಕೊಡ್ತೀವಿ ಅಂತ ನಾನು ಇಷ್ಟು ಮಾತ್ರ ರೈತರಿಗೆ ಹೇಳಬಲ್ಲೆ. ದರ್ಖಾಸ್ತ್ ಕಮಿಟಿ ನಮ್ಮ ಬಚ್ಚೇಗೌಡ ಸಾಹೇಬ್ರ ಕಾಲದಲ್ಲಿ ಆಗಿದ್ದಿದ್ದು, ನಂತರ ಇಷ್ಟೇ ಆಗಿರ್ಲಿಲ್ಲ. ನಾನು ನಮ್ಮ ಬಚ್ಚೇಗೌಡ ಸಾಹೇಬ್ರ ಮಾರ್ಗದರ್ಶನ ಆಶೀರ್ವಾದದಿಂದ ಈಗ ಇದು, ಯಾಕೆಂದ್ರೆ ಅವರಷ್ಟು ಅವರೆಷ್ಟು ತುಂಬಾ ಫೈಲ್ಸ್ ಇವತ್ತು ಅವ್ರ ಹೆಸರನ್ನ ನಮ್ಮ ಭಾಗದಲ್ಲಿ ಮಂಡಿಕಲ್ ಭಾಗದಲ್ಲಿ ಅವ್ರ ಹೆಸರನ್ನ ಇವತ್ತು ನೆನೆಸ್ಕೊಂತಾರೆ, ಆ, ಸಾಹೇಬ್ರು ಕೊಟ್ರಪ್ಪ ನಮ್ಗೆ ಜಾಗ ಅಂತ. ಸೊ ಇದನ್ನ ಆದಷ್ಟು ಬೇಗ ನೆಕ್ಸ್ಟ್ ಮೀಟಿಂಗಲ್ಲಿ ಎಷ್ಟು ಫೈಲ್ಸ್ ಮೀಟಿಂಗಿಗೆ ತರ್ತೀವಿ ಅಂತ ನಿಮ್ಗೊಂದು ಅಂದಾಜು ನೆಕ್ಸ್ಟ್ ಮೀಟಿಂಗಲ್ಲಿ ಪ್ರೆಸೆಂಟ್ ಮಾಡ್ತೀವಿ ಸರ್. ಇದು ಅರ್ಜಿಗಳ ಸಂಖ್ಯೆ. ಮತ್ತೊಮ್ಮೆ ಹೇಳ್ತೀನಿ, ಫಾರಂ ಫಿಫ್ಟಿ ತ್ರೀಯಲ್ಲಿ ಕಸಬ ಆರುನೂರ ಮೂವತ್ತ್ನಾಲ್ಕು, ನಂದಿ ಸಾವಿರದ ನಲವತ್ತೆಂಟು, ಮಂಡಿಕಲ್ ಐನೂರ ತೊಂಬತ್ತೆರಡು. ಫಾರಂ ಫಿಫ್ಟಿ ಸೆವೆನ್ ಕಸಬ ಎರಡು ಸಾವಿರದ ಒಂಬೈನೂರ ಒಂಬತ್ತು, ನಂದಿ ಮೂರು ಸಾವಿರದ ಏಳ್ನೂರ ಎಂಬತ್ತಾರು, ಮಂಡಿಕಲ್ ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು. ಫಿಫ್ಟಿ ತ್ರೀ ಮಂಚೇನಹಳ್ಳಿ ಐನೂರ ಹನ್ನೆರಡು, ಫಿಫ್ಟಿ ಸೆವೆನ್ ಎರಡು ಸಾವಿರದ ನಾನ್ನೂರ ಅರವತ್ತಾರು. ಇದು ತುಂಬ ಯಶಸ್ವಿಯಾಗಿದೆ. ಆದಷ್ಟು ಸ್ಪೀಡಾಗಿ ಇದನ್ನು.